ಅದೆಲ್ಲ ಸುಮ್ಮನೆ ಹೇಳೋದು ಅವರೆಲ್ಲ. ಅವ್ರಿಗೆ ಅವ್ರ ದೇವ್ರ ಬಗ್ಗೆನೇ ಗೊತ್ತಿಲ್ಲ ಅವ್ರು siddaramaiah ಅವ್ರಿಗೆ.
ಅದೇ ಥರನೇ ರಾಮ ಅಂತ ಹೆಸರಿಟ್ಕೊಂಡಿದ್ದ ತಕ್ಷಣ ಅವನು ರಾಮ ಆಗಲ್ಲ.
ಏನು ದೇವರ ಸರ್ siddaramaiah? ಇಲ್ಲ ಹೋಗ್ಲಿ, ಏನಾದ್ರು ಮಾಡ್ತಾರ ಅವ್ರು, ಹೋಗ್ಲಿ ಅವ್ರು ಹೋಗ್ಲಿ. ನಮ್ಮ ಹಿಂದೂ ಪರವಾಗಿ ಏನಾರು ಮಾಡಿದಾರಾ ಹೇಳಿ?
ಸಮಾಜಘಾತಕ ಶಕ್ತಿಗಳು ನನ್ನ ರಾಮ ಅಂದರೆ ಅದು ರಾಮ ಆಗೋಕ್ಕೆ ಸಾಧ್ಯ ಇಲ್ಲ.
ಇಲ್ಲ, ರಾಮ ಇದ್ದಾನಲ್ಲ, ರಾಮ ಇದ್ದದಕ್ಕೆ ಬಾಬರ್ ಮಸೀದಿ ಹೊಡೆದ್ಬಿಟ್ಟು ರಾಮ ಇದ್ದಾನೆ ಅಂದರೆ ಎಲ್ಲ ಉದ್ಘಾಟನೆ 22ನೇ ತಾರೀಕು ಆಗುತ್ತಲ್ಲ, ಅದು ಗ್ಯಾರಂಟಿ. ರಾಮ ಅಲ್ಲೇ ಇದ್ದಾನೆ,
ಇದು ಲೋಕಸಭಾ ಚುನಾವಣೆ ಗಿಮಿಕ್ ಅಂತ ಹೇಳ್ತಾರೆ.
ಏನಿಲ್ಲ. ರಾಮನ ಆಶೀರ್ವಾದ ಇದೆ, ರಾಮ ಅಲ್ಲಿದ್ದಾನೆ, ರಾಮನಿಗೋಸ್ಕರ ಹೋರಾಟ ಇದೆ. 22ನೇ ತಾರೀಕು ಉದ್ಘಾಟನೆ ಮಾಡ್ತಾರೆ ನರೇಂದ್ರ ಮೋದಿ ಅವರು. ರಾಮ ಅಲ್ಲೇ ಇದ್ದಾನೆ, ಎಲ್ಲೂ ಹೋಗಿಲ್ಲ.
congress ನವರು ಅಪಸ್ವರ ಎತ್ತಿದ್ದಾರೆ.
ಅದೆಲ್ಲ ಸುಮ್ಮನೆ ಹೇಳೋದು ಅವರೆಲ್ಲ. ಅವ್ರಿಗೆ ಅವ್ರ ದೇವ್ರ ಬಗ್ಗೆನೇ ಗೊತ್ತಿಲ್ಲ ಅವ್ರು siddaramaiah ಅವ್ರಿಗೆ. ಮಾತು ಮುಂಚೆ ದೇವರಿಲ್ಲ ದೇವರಿಲ್ಲ ಅಂತಾರೆ. ರಾಮ ಇದ್ದಾನಲ್ಲ, ಯಾರು ಹೇಳ್ತಾರೆ ರಾಮ ಇಲ್ಲ ಅಂತ?
siddaramaiah ನೇ ರಾಮ ಅಂತ ಹೇಳ್ತಾರೆ.
ಅದೇ ತಪ್ಪು ಹೇಳೋದು. ಹೆಂಗೆ ಹೇಳ್ಬೋದು? ನನ್ನ ವ್ಯಕ್ತಿಗೆ ನಾನೇ ರಾಮ ಅಂತ ಹೇಳ್ಕೊಳಕ್ಕಾಗುತ್ತಾ? ರಾಮ ಇದ್ದಾನಲ್ಲಿ, ರಾಮ ಇರೋದಕ್ಕೋಸ್ಕರ ತಾನೇ ಹೇಳೋದು. ರಾಮ ಇದ್ದಾನೆ, 22ನೇ ತಾರೀಕು ಓಪನ್ ಆಗುತ್ತೆ, ನರೇಂದ್ರ ಮೋದಿ ಅವರು ಓಪನ್ ಮಾಡ್ತಾರೆ, ರಾಮ ಇದ್ದಾರೆ.
ಉದ್ಘಾಟನೆಗೆ congress ನವ್ರು ಹೋಗಲ್ಲ ಅಂತ ಹೇಳ್ತಾರೆ.
ಹೋಗದೆ ಬೇಡ ಬಿಡಿ, BJP ಅವ್ರು ಇದ್ದಾರಲ್ಲ, ಉದ್ಘಾಟನೆ ಮಾಡ್ತಾರಲ್ಲ, ಬೇಡ, ಹೋಗೋದೇ ಬೇಡ ಬಿಡಿ.
ಇದು ಬರೀ ಬಿಜೆಪಿ ಕಾರ್ಯಕ್ರಮ, RSS.
ಏನಿಲ್ಲ, BJP ಏನಿಲ್ಲ, ಎಲ್ಲ BJP ಅವರನ್ನು ಏನಿಲ್ಲ. ಅವ್ರು ರಾಮ ಇದ್ದಾನೆ, ayodhya ಹೊಡೆದ್ರು ಅವಾಗಿಂದಾನು ರಾಮ ಇದ್ದಾನೆ ಅಂತ ನಮಗೆಲ್ಲ ಇದಿದೆ ಅಲ್ಲಿ.
ಎಲ್ಲರಲ್ಲೂ ರಾಮ ಇದ್ದಾನೆ. ಹೌದು ಸ್ವಾಮಿ, ಎಲ್ಲರಲ್ಲೂ ರಾಮ ಇದ್ದಾನೆ. ರಾಜ ಅಂತ ಹೆಸರಿಟ್ಕೊಂಡಿರ್ತಾನೆ, ಪಾಪ ಭಿಕ್ಷೆ ಬೇಡ್ತಾ ಇರ್ತಾನೆ ಅಲ್ವಾ? ಅದೇ ಥರನೇ ರಾಮ ಅಂತ ಹೆಸರಿಟ್ಕೊಂಡಿದ್ದ ತಕ್ಷಣ ಅವನು ರಾಮ ಆಗಲ್ಲ. ರಾಮನಲ್ಲಿ ಇರ್ತಕ್ಕಂಥ ಗುಣಗಳಲ್ಲಿ ಅಟ್ಲೀಸ್ಟ್ 1 or 2% ಬೇಕು. ನಾನು ರಾಮ ಅಂತ ಹೆಸರಿಟ್ಕೊಂಡಿದ್ದೀನಿ, ಬರೀ ರೌಡಿಸಮ್ ಮಾಡ್ತೀನಿ, ಗೊತ್ತಾಯ್ತಾ? ಖಾಲಿ ಸೈಟ್ಗೆ ಬೇಲಿ ಹಾಕ್ತೀನಿ, ಕಂಡೋರ್ ಅಸ್ಥಿ ಒಡವೆ ತಿಂತೀನಿ, ತಗೋತೀನಿ, ಇದನ್ನೆಲ್ಲ ಮಾಡಿಬಿಟ್ಟು ನಾನು ರಾಮ. ಆಮೇಲೆ ನನ್ನಿಂದನೂ ಸಹಾಯ ಆಗಿರುತ್ತೆ ಯಾರಿಗೆ? ನನ್ನ ಜೊತೆ ಇರೋ ಪುಡಿ ರೌಡಿಗಳಿಗೆ. ಅವರೆಲ್ಲ ನನ್ನನ್ನು ರಾಮ ಅಂತಾರೆ. ಹಂಗಂತ ನಾನು ಸಮಾಜಕ್ಕೆ ರಾಮ ಆಗೋಕ್ಕೆ ಸಾಧ್ಯ ಇಲ್ಲ. ಯಾರು ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ ಅವ್ರವ್ರ ಎದೆ ಮುಟ್ಕೊಂಡು ಹೇಳ್ಕೊಬೋದು, ನಮಗೆ ಒಳ್ಳೆ ಕೆಲಸ ಮಾಡಿದ್ದೀನಿ ನಾನು, ಅಥವಾ ಬೇರೆಯವ್ರು ಹೇಳಬೇಕು ಇವನು ಒಳ್ಳೆ ಕೆಲಸ ಮಾಡಿದ್ದಾನೆ ಅವನು ರಾಮ ಅಂತ, ಅಥವಾ ನಾನು ರಾಮ ಅಂತನೋ, ಅಥವಾ ನನ್ನ ಹಿಂದೆ ಇರೋ ಯಾರೋ ಸಮಾಜಘಾತಕ ಶಕ್ತಿಗಳು ನನ್ನ ರಾಮ ಅಂದರೆ ಅದು ರಾಮ ಆಗೋಕ್ಕೆ ಸಾಧ್ಯ ಇಲ್ಲ, ರಾಮ ಆಗೋದೂ ಇಲ್ಲ. ಅದಕ್ಕೋಸ್ಕರ ಆ ರಾಮ ಅನ್ನೋ ಹೆಸರಿಗೇನೆ ಒಂದು ಸಮಾಜದಲ್ಲಿ ಒಂದು ಬೆಲೆ ಇದೆ. ರಾಮ ಅನ್ನೋದು ಒಂದು ನೈತಿಕತೆ ಇದ್ದಂಗೆ, ನೈತಿಕತೆಯ ಒಂದು ಮೂಲ. ಆ ರಾಮ ಅನ್ನೋ ಹೆಸರೇ ನೈತಿಕತೆಯ ಮೂಲ. ಅದೆಲ್ಲ ಬೆಳೆಸ್ಕೊಂಡು ಸ್ವಲ್ಪ ಮಟ್ಟಿಗೆ ಎಲ್ಲ ನಾವು ರಾಮನ್ ಎಲ್ಲರೂ ಫಾಲೋ ಮಾಡೋಕ್ಕೆ, ಎಲ್ಲ ರೀತಿಯಲ್ಲೂ ಫಾಲೋ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ನಾವು ಮನುಷ್ಯರು, ಗೊತ್ತಾಯ್ತಾ? ಸ್ವಲ್ಪ ಮಟ್ಟಿಗಾದರೂ ಬೆಳೆಸ್ಕೊಂಡ್ರೆ ಮಾತ್ರ ನಾವು ಅದನ್ನು ಬೆಳೆಸ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡ್ಬೋದು ಅಷ್ಟೆ.
ನಾವು ಹಿಂದೂಗಳು ಆಯಿತಾ, ಹಿಂದೂ ಪರವಾಗಿ ಎಲ್ಲರೂ ಮಾಡಬೇಕು ಅದನ್ನು. ಅವ್ರೇನು ಅವ್ರ ಮನೆಗೋಸ್ಕರ ಮಾಡ್ತಾ ಇಲ್ಲ, ಇಲ್ಲ ಪಕ್ಷಕ್ಕೋಸ್ಕರ ಮಾಡ್ತಾ ಇಲ್ಲ. ನಾವು ನಮ್ಮ ದೇಶ ಇರೋದೇ ನಮ್ಮ ಹಿಂದುತ್ವದಲ್ಲಿರೋದು, ಅದನ್ನು ಮಾಡ್ತಾ ಇರೋದು ಅದೇನು ತಪ್ಪು? ಯಾರೋ ಇವರು ಹೇಳ್ತಾರೆ ರಾಜಕಾರಣಿಗಳು, ಇದು ಇವ್ರು ಮಾಡ್ತಾ ಇರೋದಕ್ಕೆ ಹೊಟ್ಟೆ ಊರಿಗೆ ಈ ಥರ ಹೇಳ್ಕೊಂಡು ಮಾಡ್ತಾ ಇದ್ದಾರೆ ಅಷ್ಟೇ. ಇವಾಗ ಏನು ಪಾಕಿಸ್ತಾನೆಲ್ಲ ಮಾಡ್ತಾ ಇದ್ದಾರೆ, ಭಾರತ ಮಾಡ್ತಾ ಇರೋದು ಭಾರತದಲ್ಲಿ, ಅದ್ರ ಪರವಾಗಿರ್ಬೇಕು ನಾವು. ಇದರಲ್ಲಿ ಚುನಾವಣೆ ಅದೆಲ್ಲ ಏನು ಬರಲ್ಲ ಇದರಲ್ಲಿ. ಏನು ದೇವರ ಸರ್ siddaramaiah? ಇಲ್ಲ ಹೋಗ್ಲಿ ಏನಾದ್ರು ಮಾಡ್ತಾರೆ ಅವ್ರು, ಹೋಗ್ಲಿ ಅವ್ರಿಗೆ ಹೋಗ್ಲಿ. ನಮ್ಮ ಹಿಂದೂ ಪರವಾಗಿ ಏನಾದ್ರು ಮಾಡಿದಾರಾ ಹೇಳಿ? ಅವ್ರು ಯಾರನ್ನ ಹೋಗ್ಲಿ ಇವಾಗ ಶಾದಿ ಭಾಗ್ಯ ಮಾಡ್ರು, ನಮ್ಮ ಹಿಂದೂ ಪರವಾಗಿ ಏನಾರು ಮಾಡಿದಾರೆ? ನಮ್ಮಲ್ಲಿ ಹೆಣ್ಮಕ್ಳಿಲ್ವಾ? ಮಾಡಲಿ ಬಿಡಿ, ನಮ್ಮ ಹೆಣ್ಮಕ್ಳಿಗೂ ಕೊಡಲಿ ಮದುವೆಗೆ. ಅವ್ರಿಗೆ ಮಾತ್ರ ಮಾಡ್ತಾ ಇದ್ದಾರೆ, ಮಾಡ್ಬೋದಲ್ಲ ನಮ್ಮಲ್ಲೂ.
congress ನವರು ಹೋಗಲ್ಲ ಅಂತ ಹೇಳ್ತಿದ್ದಾರೆ.
ಬೇಡ ಬಿಡಿ, ಹಂಗಾರೆ ಅವರು ಹಿಂದೂ ಪರವಾಗಿಲ್ಲ, ಅವರು ಇರೋದೇ ಬೇರೆ ಪರವಾಗಿರೋದಾರೆ ಅವರು, ಹಿಂದೂ ವಿರೋಧಿಗಳು ಅವರು. ಹಿಂದೂ ಪರವಾಗಿದ್ದರೆ ಅವರು ಯಾವುದು ಪಕ್ಷ ನೋಡಿದ್ರೆ ಬರ್ತಾಯಿದ್ರು. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನೀವು ಅವ್ರು ಇವರು ಅವ್ರು ಅವರು ಅಂತ ಹೇಳ್ತಾರೆ, ಎಲ್ಲರೂ ದೇವಸ್ಥಾನಕ್ಕೆ ಹೋಗೇ ಹೋಗ್ತಾ ಇರ್ತಾನೆ, ಹೋಗ್ಬೋದಲ್ಲ ಅವ್ರೂ. ಇವಾಗ ಅವ್ರಿಗೂ ಕರೆದಿದ್ದಾರೆ ತಾನೆ, ಹೋಗ್ಬೋದಲ್ಲ. ಇದು ರಾಜಕೀಯ ಅಲ್ಲ, ಇದು ಪೊಲಿಟಿಕ್ಸ್ ಅಲ್ಲ, ರಾಜಕೀಯ. ಇದು ರಾಜಕೀಯವಾಗಿ ಇದನ್ನು ಯೋಚನೆ ಮಾಡಬಾರ್ದು. ನಮ್ಮ ದೇಶದಲ್ಲಿ ಮಾಡ್ತಾ ಇದ್ದಾರೆ, ನಾವು ನಮ್ಮ ದೇಶದವರು, ನಮ್ಮ ಹಿಂದೂ ಪರ್ವ, ನಮ್ಮ ರಾಮ, ನಮ್ಮ ದೇವರು ಅಂತ ಹೋಗ್ಬೇಕು.